ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂರ್ಣಪ್ರಜ್ಞಃ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಒಂದು ಭಗವದ್ಗೀತಾ ಪ್ರವಚನ ಮಾಲಿಕೆಯಲ್ಲಿ ಉಪನಿಷತ್ತು ಮತ್ತು ಭಗವದ್ಗೀತೆಯ ಅಂತಃಸಂಬಂಧದ ಬಗ್ಗೆ ಅನೇಕ ವಿದ್ವಾಂಸರು ಮಾತಾಡಿದ್ದಾರೆ. ನಮ್ಮ ಶ್ರೇಷ್ಠ ವಿದ್ವಾಂಸರಾದಂತಹ ಶಂಕರನಾರಾಯಣ ಅಡಿಗರವರು ಈ ಕಾಠಕೋಪನಿಷತ್ತು ಮತ್ತು ಭಗವದ್ಗೀತೆಯ ಸಂಬಂಧಗಳ ಬಗ್ಗೆ ಬಹಳ ಸುಂದರವಾದಂತಹ ವಿದ್ವತ್ಪೂರ್ಣವಾದಂತಹ ನಿರೂಪಣೆಯನ್ನು ನೀಡಿದ್ದಾರೆ ಅಂಥೇಳಿ ನಾವು ಕೇಳಿ ತುಂಬ ಸಂತೋಷ ಪಟ್ಟಿದ್ದೇವೆ. ಕಾಠಕೋಪನಿಷತ್ತು ನಮ್ಮ ಭಗವದ್ಗೀತೆಯ ಸಾರವನ್ನು ಅತ್ಯಂತ ಸುಂದರವಾಗಿ ನಿರೂಪಿಸ್ತದೆ, ಅಥವಾ ಕಾಠಕೋಪನಿಷತ್ತಿನ ಸಾರವನ್ನು ಭಗವದ್ಗೀತೆ ಅತ್ಯಂತ ಸುಂದರವಾಗಿ ನಿರೂಪಿಸ್ತದೆ ಎಂಬುದಾಗಿ ನಾವು ಹೇಳಬಹುದು. ಕೃಷ್ಣ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ ಎಂಬುದಾಗಿ ಏನು ಹೇಳ್ತಾನೆ, ಅದೇ ರೀತಿ ಶ್ರದ್ಧಾವಾನ್ ಲಭತೆ ಜ್ಞಾನಂ ಎಂಬುದಾಗಿ ಏನು ಹೇಳ್ತಾನೆ, ಅದರ ಒಂದು ಪ್ರಾತ್ಯಕ್ಷಿಕತೆಯನ್ನು ನಾವು ಕಾಠಕೋಪನಿಷತ್ತಿನಲ್ಲಿ ನೋಡಬಹುದು. ಅದಕ್ಕೆ ಒಳ್ಳೆಯ ಒಂದು ಉದಾಹರಣೆ ಅಂದರೆ ನಚಿಕೇತ. ನಚಿಕೇತ ಆ ದಿವ್ಯಜ್ಞಾನವನ್ನು ಪಡೆಯುವುದಕ್ಕೋಸ್ಕರ ಆ ಯಮ ನೀಡಿದಂಥ ಎಲ್ಲ ಪ್ರಲೋಭನೆಗಳನ್ನು ಮೀರಿ ನಿಂತ. ಯಮ ಹೇಳ್ತಾನೆ, ನನಗೆ ಬೇಕಾದಷ್ಟು ಭೂಮಿ ಕೊಡ್ತೇನೆ, ಫಂಡು ಕೊಡ್ತೇನೆ, ಆದರೆ ಆ ಜ್ಞಾನವನ್ನು ಮಾತ್ರ ಕೊಡುವುದಿಲ್ಲ ಅಂತ ಹೇಳಿ. ಆದರೆ ನಚಿಕೇತ ಅದು ಯಾವುದೂ ಬೇಡ, ನನಗೆ ಆ ಜ್ಞಾನವೇ ಬೇಕು ಎಂಬುದಾಗಿ ಪಟ್ಟು ಹಿಡಿದದ್ದರಿಂದ ಅವನಿಗೆ ಕೊನೆಗೆ ಆ ಜ್ಞಾನದ ಉಪದೇಶವನ್ನು ಯಮ ಮಾಡ್ತಾ ಇದ್ದಾನೆ. ಇದನ್ನೇ ಕೃಷ್ಣ ಗೀತೆಯಲ್ಲಿ ಶ್ರದ್ಧಾವಾನ್ ಲಭತೆ ಜ್ಞಾನ ಅಂತ ಹೇಳಿ. ಜ್ಞಾನ ಎಂಬುದು ಬೇಕಾಬಿಟ್ಟಿಯಾಗಿ ಬರೋದಿಲ್ಲ, ನಮಗೆ ಅದೇ ಬೇಕು ಅಂತೇಳಿದರೆ ಮಾತ್ರ ಅದು ಸಿಗ್ತದೆ ಹೊರತು ನಾವು ಬಂದರೆ ಬರಲಿ ಹೋದರೆ ಹೋಗಲಿ ಅಂತೇಳಿ ಹೇಳಿದರೆ ಅಂಥವರಿಗೆ ಜ್ಞಾನ ಪ್ರಾಪ್ತಿ ಆಗೋದಿಲ್ಲ. ಆದ್ದರಿಂದ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತೇಳಿ ಜ್ಞಾನ ಎಂಬುದು ಅದು ಸಾಮಾನ್ಯ ಅಲ್ಲ, ಅದು ಅತ್ಯಂತ ಶ್ರೇಷ್ಠವಾದಂಥ ಒಂದು ಪುರುಷಾರ್ಥ ಜೀವನದಲ್ಲಿ. ಆದ್ದರಿಂದ ಅಂತಹ ಒಂದು ಪುರುಷಾರ್ಥಕ್ಕೆ ಶ್ರದ್ಧೆ ಎಂಬುದು ಇದ್ದರೆ ಮಾತ್ರ ಸಾಧ್ಯ. ಆದ್ದರಿಂದ ಎಲ್ಲ ಕಡೆಯಲ್ಲಿಯೂ ಒತ್ತಿ ಹೇಳ್ತಕ್ಕಂಥ ಒಂದು ಮಾತು ಅಂದರೆ, ಯಾರು ಶ್ರದ್ಧೆ ಉಳ್ಳವರೆಲ್ಲವೋ ಅಥವಾ ಯಾರು ತಪಸ್ಸುಳ್ಳವರಲ್ಲವೋ ನಾತಪಸ್ಕಾಯ ಇದನ್ನು ಕೊಡಬಾರದು ಅಂಥೇಳಿ. ಯಾಕೆಂದರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಸಿಕ್ಕಿದರೆ ಹೇಗಾಗ್ತದೆ, ಹಾಗಾಗ್ತದೆ. ಯಾರಿಗೆ ಅದರ ಬೆಲೆ ಗೊತ್ತಿರುವುದಿಲ್ವೋ ಅವರ ಕೈಯಲ್ಲಿ ಅದು ಸಿಕ್ಕಿತು ಅಂತೇಳಿ ಹೇಳಿದರೆ ಅದರಿಂದ ಅದು ಹಾಳಾಗ್ತದೆ. ಆದ್ದರಿಂದ ಜ್ಞಾನದ ಬೆಲೆ ಗೊತ್ತಿಲ್ಲದೆ ಇದ್ದವರಿಗೆ ಜ್ಞಾನವನ್ನು ಕೊಡಬಾರದು. ಅದು ಯಾರಿಗೆ ಬೇಕು ಎಂಬಂತಹ ದೃಢದೀಕ್ಷೆ ಯಾರಿಗೆ ಇರ್ತದೆ ಅವರಿಗೆ ಮಾತ್ರ ಅದು ಲಭಿಸಬೇಕು ಎಂಬುದು ಕೃಷ್ಣನ ಬಹಳ ಮುಖ್ಯವಾದಂತಹ ಸಂದೇಶ. ಆದ್ದರಿಂದ ಬೆಲೆ ಅಂತೇಳಿ ಹೇಳಿದರೆ ಏನಂದರೆ ಅದು ಅರ್ಹರಲ್ಲಿ ಇದ್ದರೆ ಮಾತ್ರ ಅದಕ್ಕೆ ಬೆಲೆ, ಅನರ್ಹರಲ್ಲಿಯೂ ಇದ್ದರೆ ಅದಕ್ಕೆ ಬೆಲೆ ಇಲ್ಲ. ನಾಯಿಗೂ ಒಂದು ನೆಕ್ಲೆಸ್ ಹಾಕಿದರೆ, ವಜ್ರದ ಹಾರ ಹಾಕಿದರೆ ಅದಕ್ಕೆ ಬೆಲೆ ಇಲ್ಲ. ಶ್ರೀಮಂತರ ಕೊರಳಲ್ಲೇ ವಜ್ರದ ಹಾರ ಇದ್ದರೆ ಅದಕ್ಕೆ ಬೆಲೆ. ನಾಯಿಗೂ ಅದನ್ನು ಹಾಕಿಬಿಟ್ಟರೆ ಅದಕ್ಕೆ ಆವಾಗ ಯಾರೂ ಬೆಲೆ ಕೊಡೋದಿಲ್ಲ. ಹಾಗೆಯೇ ಯಾವುದು ಅತ್ಯಂತ ಒಂದು ಬೆಲೆ ಬಾಳತಕ್ಕದ್ದು ಅದು ಅತ್ಯಂತ ಅರ್ಹವಾದಂತಹ ಸ್ಥಳದಲ್ಲೇ ಇರಬೇಕು. ಒಳ್ಳೆಯ ಒಂದು ಭತ್ತವನ್ನು ಒಳ್ಳೆಯ ಬೈಹುಲಿನಲ್ಲಿ ಕಟ್ಟಬೇಕು. ಭತ್ತ ಒಳ್ಳೆಯದಿದ್ದರೂ ಬೈಹುಲು ಒಳ್ಳೆಯದಿಲ್ಲ ಅಂದರೆ ಆವಾಗ ಅದು <clears throat> ಬೆಲೆ ಬಾಳುವುದಾಗೋದಿಲ್ಲ. ಹೇಗೆ ಅತ್ಯಂತ ಶ್ರೇಷ್ಠವಾದ ರತ್ನವನ್ನು ಚಿನ್ನದಲ್ಲೇ ಕಟ್ಟಬೇಕು. ನಾವು ಚಿನ್ನದ ಬಿಟ್ಟು ರತ್ನವನ್ನು ಕಬ್ಬಿಣದಲ್ಲಿಯೋ ಅಲ್ಯೂಮಿನಿಯಂನಲ್ಲಿ ಕಟ್ಟಿದರೆ ಆ ರತ್ನಕ್ಕೆ ಅವಮಾನ ಮಾಡಿದ ಹಾಗೆ. ಆದ್ದರಿಂದ ಅತ್ಯಂತ ಶ್ರೇಷ್ಠವಾದಂತಹ ಜ್ಞಾನವನ್ನು ನಾವು ಜ್ಞಾನಿಗಳಲ್ಲಿ, ಶ್ರದ್ಧಾವಂತರಲ್ಲಿ ಮಾತ್ರ ಇರುವ ಹಾಗೆ ಮಾಡಬೇಕು ಹೊರತು ಅದು ಬೇಕಾಬಿಟ್ಟಿಯಾಗಿ ಸಿಗುವ ಹಾಗೆ ಮಾಡಿದರೆ ಅದರ ಬೆಲೆ ಕಡಿಮೆ ಆಗ್ತದೆ ಅಂತ ಹೇಳಿ ಕೃಷ್ಣ ಏನು ಹೇಳ್ತಾನೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಜ್ಞಶ್ಚ ಅಶ್ರದ್ಧಾನಶ್ಚ ಸಂಶಯಾತ್ಮ ವಿನಶ್ಯತಿ ಅಂತ ಹೇಳಿ ಬಹಳ ಸುಂದರವಾಗಿ ಕೃಷ್ಣ ಏನು ಹೇಳಿದ್ದಾನೆ ಅದನ್ನೇ ಕಾಟಕೋಪನಿಷತ್ತಿನಲ್ಲಿ ನಚಿಕೇತ ಮಾಡಿ ತೋರಿಸಿದ್ದಾನೆ. ಆದ್ದರಿಂದ ನಚಿಕೇತನಷ್ಟು ಶ್ರದ್ಧಾವಾನ್ ನಾವು ಬೇರೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಶ್ರದ್ಧೆ ಎಂಬುದು ಬಹಳ ಮುಖ್ಯ ಎಂಬಂತಹ ತತ್ವವನ್ನು ಉಪನಿಷತ್ತಿನಲ್ಲಿ ನಾವು ಸ್ಪಷ್ಟವಾಗಿ ಕಾಟಕೋಪನಿಷತ್ತಿನಲ್ಲಿ ಕಾಣಬಹುದು. ಅಂತಹ ಒಂದು ಸುಂದರವಾದಂತಹ ಆಶಯವನ್ನು, ಅಂತಹ ಸಂದೇಶವನ್ನು ಅದನ್ನು ಎತ್ತಿ ತೋರಿಸ್ತಕ್ಕಂತಹ ಪ್ರಯತ್ನ ನಮ್ಮ ಶಂಕರನಾರಾಯಣ ಅಡಿಗರು ಇವತ್ತು ಮಾಡಿದ್ದಕ್ಕೆ ನಾವು ವಿಶೇಷವಾದ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಬಹಳ ದುರದೃಷ್ಟವಶಾತ್ 2-3 ದಿವಸ ಬೇರೆ ಕಾರ್ಯಕ್ರಮಗಳಲ್ಲಿ ಅವರ ಉಪನ್ಯಾಸ ಅದು ಲುಪ್ತವಾಗಿ ಹೋಯಿತು. ಆದ್ದರಿಂದ ಹೆಚ್ಚು ಕೊಟ್ಟ ಅವಕಾಶವನ್ನು ಸರಿಯಾಗಿ ಅವರು ನಾವು ಉಪಯೋಗಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಇದ್ದ 1-2 ದಿವಸದಲ್ಲಿ ಅವರು ಬಹಳ ಸುಂದರವಾಗಿ ಅವರು ನಿರೂಪಣೆಯನ್ನು ಮಾಡಿದ್ದಾರೆ. ಅವರು ವಾಸ್ತವಿಕವಾಗಿ ಸಂಶೋಧಕರಾದಂಥ ವಿದ್ವಾಂಸರು. ಕೆಲವರು ವಿದ್ವಾಂಸರಿದ್ದಾರೆ, ಅವರು ಸಿದ್ಧ ವಿದ್ವಾಂಸರಂತ, ಸಿದ್ಧ ವಸ್ತುಗಳನ್ನು ಮಾತ್ರ ಅವರು ಕೊಡಲಿಕ್ಕೆ ಸಮರ್ಥರು. ಹೊಸ ವಸ್ತುವನ್ನು ತಯಾರು ಮಾಡತಕ್ಕಂಥ ಸಾಮರ್ಥ್ಯ ಅವರಿಗೆ ಇರುವುದಿಲ್ಲ. ನಮ್ಮ ಶಂಕರನಾರಾಯಣ ಅಡಿಗರು ಸಂಶೋಧನಾ ಸಂಸ್ಥೆಯಲ್ಲಿ ಇದ್ದುಕೊಂಡು ಹೊಸ ಹೊಸ ವಿಚಾರಗಳನ್ನು ಆವಿಷ್ಕಾರ ಮಾಡತಕ್ಕಂತಹ, ಕಂಡುಹಿಡಿಯತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಹಿರಿಯ ವಿದ್ವಾಂಸರಿಂದ ನಮ್ಮ ಪ್ರವಚನ ಮಾಲಿಕೆಯಲ್ಲಿ ಒಂದು ವಿಶೇಷವಾದಂಥ ಉಪನಿಷತ್ತಿನ ಸಂಬಂಧದ ಬಗ್ಗೆ ಪ್ರವಚನ ನಡೆದದ್ದು ನಮಗೆ ತುಂಬ ಒಂದು ಸಂತೋಷದ ವಿಷಯವಾಗಿದೆ. ಶಂಕರನಾರಾಯಣ ಅಡಿಗರ ಒಂದು ಮೇಲೆ ಕೃಷ್ಣನ ವಿಶೇಷ ಅನುಗ್ರಹ ಇರಲಿ. ವಿಶೇಷವಾಗಿ ನಮಗೆ ಅತ್ಯಂತ ಆಪ್ತರು, ಆತ್ಮೀಯರು ಕೂಡ ಆಗಿದ್ದಾರೆ. ಬಹಳ ವರ್ಷದಿಂದ ನಮ್ಮ ಮೇಲೆ ವಿಶೇಷ ಅಭಿಮಾನವನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಅಂತಹ ಅಡಿಗರಿಗೆ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹ ನಿರಂತರ ಇರಲಿ. ಇದೇ ವೇದಿಕೆಯಲ್ಲಿ ನಮ್ಮ ಪರ್ಯಾಯದಲ್ಲಿ ಮತ್ತೊಮ್ಮೆ ಬಂದು ಆ ಒಂದು ಉಪನಿಷತ್ತಿನ ಒಂದು ಸಂದೇಶವನ್ನು ಮತ್ತೆ ಮುಂದುವರೆಸಂತೆ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ.